ನೆಚ್ಚಿನ ವಿದ್ಯಾರ್ಥಿಗಳೇ, ಹೈ ಯೀಲ್ಡಿಂಗ್ ಟಾಪಿಕ್ನ ಕೇಂದ್ರ ಬಿಂದು ಅಂತ ಏನಪ್ಪ ಅಂದರೆ ಹೋಮ್ವರ್ಕ್. ಬಹಳ ಹೋಮ್ವರ್ಕ್ ಹೇಗೆ ಮಾಡಬೇಕಂತ ಗೊತ್ತಿಲ್ಲ. ಎಸ್, ಒಂದು 50 ವಿದ್ಯಾರ್ಥಿಗಳು ಆಸ್ಪಿರೆಂಟ್ಸು ತುಂಬ ತನು ಮನ ಧನವನ್ನು ಅರ್ಪಿಸಿ ಓಕೆ ಹೋಮ್ವರ್ಕನ್ನು ಮಾಡಿದ್ದಾರೆ. ಅವ್ರಿಗೆ ಹೋಮ್ವರ್ಕ್ ಅಂದರೆ ಏನು ನಾಡಿ ಮಿಡಿತ ಅರ್ಥ ಆಗಿದೆ. ಹೋಮ್ವರ್ಕ್ನ ಮೂಲ ವಿಚಾರ ಏನು ಅಂತಂದರೆ, ನೀವು PYQ ಫಾರ್ಮೆಟಲ್ಲಿ ಇದು ನೋಟ್ಸನ್ನು ಮಾಡ್ಕೋಬೇಕು ಹೊರತು ಅಕಾಡೆಮಿಕ್ ಆ್ಯಂಗಲಿಂದ ನೋಟ್ಸ್ ಮಾಡ್ಕೋಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. Okay, fine. So ಈಗ National symbols ಅಂತ ನಾನು ಹೋಮ್ವರ್ಕ್ ಕೊಟ್ಟಿದ್ದೆ. National symbols ಅಂತ ಹೋಮ್ವರ್ಕನ್ನು ಕೊಟ್ಟಿದ್ದೆ. National ಸಿಂಬಲ್ಸನ್ನು ಹೋಮ್ವರ್ಕ್ ಮಾಡ್ಕೊಂಬಂದು it is most underrated topic. Underrated ಅಂದರೆ ಹೆಚ್ಚು ಮಹತ್ವ ಇರುತ್ತೆ, ಎಕ್ಸಾಮ್ಸ್ ಪಾಯಿಂಟ್ ಆಫ್ ಇಂದ ಹೆಚ್ಚು ಮಹತ್ವ ಇರುತ್ತೆ, ಆದರೆ ಆಸ್ಪಿರೆಂಟ್ಸ್ಗಳಿಗೆ ಇದು ಮಹತ್ವ ಇರಲ್ಲ. This is called underrated. Okay, ನಿಮಗೇನನ್ಸುತ್ತೆ, ನೀವು ಬುಕ್ಸ್ ಓದ್ತಿರಲ್ಲ ಅದು ಆ್ಯಕ್ಚುಲ್ ಇನ್ಫಾರ್ಮೇಷನ್ ಅಂತ ಅನ್ಕೊತೀರಾ, ಬಟ್ ಬುಕ್ಸ್ ಓದೋದು 50% ಇನ್ಫಾರ್ಮೇಷನ್ನು. ಬುಕ್ಸಿಂದ ಆಚೆಗೆ ಕ್ವಶನ್ ಪೇಪರನ್ನು ಅಧ್ಯಯನ ಮಾಡಿ ನೀವು ನೋಟ್ಸ್ ಮಾಡ್ಕೊಳ್ತೀರಲ್ಲ, that is very very important. ಈಗ National ಸಿಂಬಲ್ ಅಂದರೆ ನ್ಯಾಷನಲ್ ಆ್ಯಂಥಮು, ನ್ಯಾಷನಲ್ ಫ್ಲಾಗ್ ಕಡೆ ಎಲ್ಲರೂ ಹೋಗ್ತಿದ್ದೀರಾ, that's okay, ಒಪ್ಕೊತೀನಿ. ಆದರೆ ನ್ಯಾಷನಲ್ ಕ್ಯಾಲೆಂಡ್ರನ್ನು ಮಿಸ್ ಮಾಡಿದ್ದೀರಾ. ನ್ಯಾಷನಲ್ ಕ್ಯಾಲೆಂಡರ್ ಕುರಿತು ಸಾಕಷ್ಟು ಪ್ರಶ್ನೆಗಳು ಬಂದಿದ್ದಾವೆ, ಈಗ ನಿಮ್ಮ ಮುಂದೆ ತೋರಿಸ್ತೀನಿ. ಓಕೆ ನೋಡಿ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಿಲ್ಲ ಅಂತ ಕೇಳಿದ್ದಾರೆ. ಇದು ರಾಷ್ಟ್ರೀಯ ಗೀತೆ, ರಾಷ್ಟ್ರೀಯ ಕ್ಯಾಲೆಂಡರ್, ರಾಷ್ಟ್ರೀಯ ಧ್ವಜ, ತದನಂತರದಲ್ಲಿ ರಾಷ್ಟ್ರೀಯ ಒಂದು ನ್ಯಾಷನಲ್ ಆ್ಯಂಥಮ್, ರಾಷ್ಟ್ರೀಯ ಇದು ಗೀತೆ ಆಯಿತು, ಜನಗಣಮನ ಆಯಿತು. ಓಕೆ, ಇವಿಷ್ಟು ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಆದರೆ ನಮ್ಮ ಹೋಮ್ವರ್ಕ್ ಮಾಡಿರ್ತಕ್ಕಂಥ 99% ಸ್ಟೂಡೆಂಟ್ಸ್ ನೀವು ನ್ಯಾಷನಲ್ ಕ್ಯಾಲೆಂಡರ್ನ ಮರ್ತಿದ್ದೀರಾ. ಇಂತಹ ಮರೆತಂತಹ, ನಿರ್ಲಕ್ಷ್ಯ ಮಾಡಿದಂತಹ ವಿಚಾರಗಳೇ ನಿಮಗೆ ಎಕ್ಸಾಮ್ಸಿಗೆ ಬರುತ್ತೆ. ಅದಕ್ಕೆ ನಾನು ಹೇಳ್ತೀನಿ ಅಂದರೆ, ನೀವು ನೋಡಿ ರಾಷ್ಟ್ರೀಯ ಕ್ಯಾಲೆಂಡರನ್ನು ಮಿಸ್ ಮಾಡಿದ್ದೀರಾ. ರಾಷ್ಟ್ರೀಯ ಕ್ಯಾಲೆಂಡರ್ ಇದು ಯಾವಾಗ? ಇದು 2003ರಲ್ಲಿ ಬಂದಿದೆ. ಓಕೆ, 2003ರಲ್ಲಿ ಏನಿದೆ? ಶಕಯುಗವನ್ನು ಆಧರಿಸಿದ ಭಾರತದ ರಾಷ್ಟ್ರೀಯ ಕ್ಯಾಲೆಂಡರ್ ಸಾಮಾನ್ಯವಾಗಿ ಮಾರ್ಚ್ 22ರಂದು ತನ್ನ ಮೊದಲ ಚೈತ್ರವನ್ನು ಹೊಂದಿರುತ್ತದೆ ಮತ್ತು ಅಧಿಕ ವರ್ಷದಲ್ಲಿ ಮಾರ್ಚ್ 21ರಂದು ಹೊಂದಿರುತ್ತದೆ. ಅಂದರೆ ಲೀಪ್ ಇಯರಲ್ಲಿ ಮಾರ್ಚ್ 21, ಇದು 22. ಓಕೆ, ನ್ಯಾಷನಲ್ ಕ್ಯಾಲೆಂಡರ್ ಒಂದು ಮಾಹಿತಿ ಸಿಕ್ತು, ಬರ್ಕೊಳ್ಳಿ. ಭಾರತದ ರಾಷ್ಟ್ರೀಯ ಧ್ವಜದ ವಿನ್ಯಾಸವನ್ನು ಸಂವಿಧಾನ ಸಭೆಯು ಜುಲೈ 22, 1947ರಂದು ಅಂಗೀಕರಿಸಲಾಯಿತು. ಎರಡನೇ ಕಂಟೆಂಟು ಬರ್ಕೊಳ್ಳಿ. ಇದು ಟೆಕ್ಸ್ಟ್ ಅಂದರೆ ನಿಮ್ಗೆ ಯಾವುದೋ ಆ ಥರ ಬುಕ್ಕು ಟೆಕ್ಸ್ಟ್ ಬುಕ್ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ. ಕೊಟ್ಟಿದ್ದರೆ ಓಕೆ, ಆ ಥರ ಬುಕ್ಕು ಕೊಟ್ಟಿರ್ತಾರೆ, ಬಟ್ ಆ ಥರ ಬುಕ್ ಓದಬೇಕಾದ್ರೆ ಅಲರ್ಟ್ ಆಗಿರಲ್ಲ. ಸೊ ಇಲ್ಲಿ ಅಲರ್ಟ್ ಆಗಬೇಕು. ಮೂರನೇ ಮಾಹಿತಿ ಏನು?
ರವೀಂದ್ರನಾಥ್ ಟ್ಯಾಗೋರ್ ಅವರು ಮೂಲತಃ ಬಂಗಾಳಿ ಭಾಷೆಯಲ್ಲಿ ರಚಿಸಿದ, ನೋಡಿ ಇದು ಭಾಳ ಇಂಪಾರ್ಟೆಂಟ್, ಮೂಲತಃ ಬಂಗಾಳಿ ಭಾಷೆಯಲ್ಲಿ ರಚಿಸಿದ ಜನಗಣಮನ ಗೀತೆಯನ್ನು ಸಂವಿಧಾನದ ಸಭೆ 1950 ಜನವರಿ 24ರಂದು ಭಾರತದ ರಾಷ್ಟ್ರಗೀತೆಯಾಗಿ ಹಿಂದಿ ಆವೃತ್ತಿಯಲ್ಲಿ ಅಳವಡಿಸಿಕೊಂಡಿತು. ಎಸ್, ಇದು ಒಂದು ಇನ್ಫಾರ್ಮೇಷನ್. ಇದು ನಿಮ್ಮ ನೋಟ್ಸಲ್ಲಿ ಬರಬೇಕು, ನಾನು ನಿಮ್ಮ ಹೋಮ್ವರ್ಕಲ್ಲಿ ಬರಬೇಕು ಈ ಕಂಟೆಂಟು. ಓಕೆ, 1 2 3 ಕಂಟೆಂಟ್ ಸಿಕ್ಕು. ಓಕೆ, ಇದು ಹೇಳಿಕೆ ತಪ್ಪಿದೆ. ರಾಷ್ಟ್ರೀಯ ಗೀತೆ ವಂದೇ ಮಾತರಂನಲ್ಲಿ ಅನ್ನು ಬಂಕಿಮಚಂದ್ರ ಚಟರ್ಜಿ ಅವರು ಮೂಲತಃ ಬಂಗಾಳಿ ಭಾಷೆಯಲ್ಲಿ ರಚಿಸಿದರು ಅಲ್ಲ, ಇದು ಸ್ಯಾನ್ಸ್ಕ್ರಿತ್ ಸಂಸ್ಕೃತ ಭಾಷೆಯಲ್ಲಿ ರಚಿಸಿದರು. ಓಕೆ, ನನ್ನ ಸೂತ್ರ, ಶಾಂತ ಮಾರ್ಗದ ಸೂತ್ರ ಏನು? ವಿಕಿಪೀಡಿಯಾವನ್ನು ಫಾಲೋ ಮಾಡಿ. ಈ ಅಂಶ 6ನೇ ಲೈನಲ್ಲಿ ಕೊಟ್ಟಿದೆ, 6ನೇ ಲೈನಲ್ಲಿ ಕೊಟ್ಟಿದೆ. ನಾನು ಅದಕ್ಕೆ ಪದೇ ಪದೇ ಹೇಳ್ತೀನಿ, 10 ಲೈನ್ಗಳನ್ನು ಓದಿ ಸಾಕು. 10 ಲೈನ್ ಬಿಟ್ಟು ಬೇರೆ ಏನು. ಸಪೋಸ್ ಇದು ನನ್ನ ಮೊಬೈಲಲ್ಲಿ ಹೊಡೆದಾಗ ಇದು 6ನೇ ಲೈನು, ನೀವೇನಾದರೂ ಲ್ಯಾಪ್ಟಾಪಲ್ಲಿ ಹೊಡೆದ್ರೆ ಇದು 2ನೇ ಲೈನಲ್ಲಿ ಬರುತ್ತೆ. ಓಕೆ, ಈ ವಂದೇ ಮಾತರಂ ಗೀತೆಯನ್ನು ಸಂಸ್ಕೃತದಲ್ಲಿ ರಚನೆ ಮಾಡ್ತಾರೆ, ಬಂಗಾಳಿಯಲ್ಲಿ ಅಲ್ಲ. ಇದು 2003ರ ಪ್ರಶ್ನೆ ಪತ್ರಿಕೆ. ರಾಷ್ಟ್ರೀಯ ಕ್ಯಾಲೆಂಡರು 2003ರಲ್ಲಿ ಬಂದಿದೆ. ಓಕೆ, ಎಲ್ಲ ಪ್ರಶ್ನೆಗಳ ಮೂಲ ತಾಯಿ ಇರ್ತಕ್ಕಂಥದ್ದು UPSC prelims, UPSC prelims. So ನೀವು ಹೋಮ್ವರ್ಕ್ ಮಾಡ್ತಕ್ಕಂಥವ್ರು ಏನು ಮಾಡಬೇಕಂದ್ರೆ, for example national calendar ಅಂತಂದರೆ national calendar related questions UPSC ಅಂತ ಹೊಡೆದ್ರೆ ಗೂಗಲಲ್ಲಿ ಸರ್ಚ್ ಮಾಡಬೇಕು. ಓಕೆ, ಗೂಗಲಲ್ಲಿ ಸರ್ಚ್ ಮಾಡೋದ್ರಿಂದ ಫಸ್ಟ್ UPSC question ತೊಗೋಬೇಕು. ಆಮೇಲೆ SSC, CAPF, CDS, RRB, UPPSC question ಪೇಪರ್ಸನ್ನು ನೋಡಬೇಕಾಗತ್ತೆ. ನಂತರದಲ್ಲಿ UGC NET. Yes, UGC NET is a good source. ತುಂಬ ವ್ಯಾಲಿಡ್ ಕ್ವಶನ್ಸ್ ಇರುತ್ತೆ. ನೋಡಿ, ಅಗೇನ್ ಸರ್ಚ್ ಮಾಡಬೇಕಾದ್ರೆ ಫಸ್ಟು ಏನು ಮಾಡಬೇಕು, ಫಸ್ಟು ಎಕ್ಸಾಮ್ ಯಾವುದು, ಫಸ್ಟು ನೀವು ವೆಬ್ಸೈಟ್ ಯಾವುದು ಹೋಗ್ಬೇಕಂದ್ರೆ ಟೆಕ್ಸ್ಟ್ ಬುಕ್ ಹೋಗ್ಬೇಕು, ಟೆಕ್ಸ್ಟ್ ಬುಕ್ಕು. ಆಮೇಲೆ exam robot, okay, exam robot, last ChatGPT, last ChatGPT. Okay, ಇವು ಮೂರು ರಿಸೋರ್ಸನ್ನು ತೊಗೋಬೇಕು. ಓಕೆ ಸರ್, 2003ರಲ್ಲಿ ಕ್ವಶನ್ ಈ ಥರ ಬಂದಿದೆ, ಮಾರ್ಚ್ 22. ಓಕೆ, ಮಾರ್ಚ್ 21. ಸರ್, ನಿಮಗೆ ಕ್ವಶನ್ ಪೇಪರ್ ಸೆಟ್ಟರ್ಗೆ ತುಂಬ ಲಾಂಗ್ ಮೆಮೊರಿ ಇರುತ್ತೆ. 2003ರ ಪ್ರಶ್ನೆ ನೋಡಿ, 2014ರ ಅಂತ 14, ಸುಮಾರು 11 ವರ್ಷ ಆದ ನಂತರದಲ್ಲಿ ಬರುತ್ತೆ. 11 ವರ್ಷ ಆದ ನಂತರದಲ್ಲಿ ಸೇಮ್ ಕ್ವಶನ್ ರಿಪೀಟ್ ಆಗುತ್ತೆ. Chaitra 1 of the national calendar based on Shaka era corresponds to which one of the following dates of the Gregorian calendar in the normal year of 365 days? Okay, ಯಾವುದಿದು? 22 March. ನೋಡಿ, ಇಲ್ಲಿ ಶಕಾಯರ ಇಲ್ಲಿ ಶಕಯುಗ ಅಂದರೆ 2003ರ ಪ್ರಶ್ನೆ ಪತ್ರಿಕೆ 2014ರಲ್ಲಿ ಬಂದಿದೆ. Sir, question paper trend change ಆಗಿಲ್ಲ. ಕ್ವಶನ್ ಪೇಪರ್ ಟ್ರೆಂಡ್ ಚೇಂಜ್ ಆಗಿಲ್ಲ. ಚೇಂಜ್ ಆಗಿರೋದು ನೀವು ಸ್ವಲ್ಪ ಅಕ್ಷರಗಳನ್ನು ಚೇಂಜ್ ಮಾಡಿದ್ದೇನೆ, ಚೈತ್ರ, ಗ್ರಗೋರಿಯನ್ ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಸರ್, ಇಷ್ಟೂ ಮಾಡಿಲ್ಲ ಅಂದರೆ ಮತ್ತು ಅದನ್ನು ಯಾಕೆ UPSC exam ಅಂತ ಕ್ಲಿಯರ್ ಮಾಡಬೇಕು? ಒಂದು ಪಾಯಿಂಟ್ ನಂಬರ್ 1. ಪಾಯಿಂಟ್ ನಂಬರ್ 2 ಏನು? PC to DC ಎಲ್ಲ ಎಕ್ಸಾಮ್ಸು ಸೇಮೇ, ಆದರೆ ಕ್ವಶನ್ ಪೇಪರ್ ಕೇಳುವಂತಹ ಕ್ರಮ ಬದಲಾವಣೆ ಆಗ್ತಾ ಇದೆ. ಆದ್ದರಿಂದ national calendar is a theme, it is a high yielding topic, you should prepare on this. Okay, ಆಯಿತು, 2014 ಆಯಿತು. ಬನ್ನಿ, ಮುಂದೆ ಬನ್ನಿ. ನ್ಯಾಷನಲ್ ಕ್ಯಾಲೆಂಡರ್ನ ಅವ್ನು ಬಿಟ್ಟಿಲ್ಲ. ನ್ಯಾಷನಲ್ ಕ್ಯಾಲೆಂಡರ್ ಇಂಪಾರ್ಟೆಂಟ್ ಅಂತೇಳಿ ನಿಮಗೆ ಪುಸ್ತಕಗಳು NCERT ಇರ್ಬೋದು, ಆ ಥರ ಬುಕ್ಸ್ ಕೊಟ್ಟಿರ್ಬೋದು, ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ಇಂಪಾರ್ಟೆಂಟ್ ಅಂತ ಹೇಳ್ತಾರ? ಹೇಳಲ್ಲ. ನೀವೇನು ಮಾಡಬೇಕು? ಇದನ್ನು ನೋಟ್ಸ್ ಮಾಡ್ಕೋಬೇಕು. ಇದು ನಿಮ್ಮ ಹೋಮ್ವರ್ಕಲ್ಲಿ ಬರಬೇಕು. ನಿಮ್ಮ ಹೋಮ್ವರ್ಕ್ ಯಾವ ರೀತಿ ಇರಬೇಕಪ್ಪ ಅಂತಂದರೆ ಪ್ಯೂರ್ PYQ ಫಾರ್ಮೆಟಲ್ಲಿ PYQ ಏನು ಕೊಟ್ಟಿರ್ತಾರೆ ಅದು ಕಂಟೆಂಟ್ ಕೊಡಬೇಕು. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಏನು ಹೇಳ್ತೀನಿ ಅಂದರೆ 2014 ಆಯಿತು. ಬನ್ನಿ 2019 ಮತ್ತೆ ಬರ್ತಾನೆ. With reference to national calendar, which of the following statement is are correct? The national calendar of India based on Vikrama era. ಸ್ವಾಮಿ 2003ರಲ್ಲಿ ಹೇಳಿದ್ದಾನೆ ಶಕ ಎರ ಅಂತೇಳಿ. So statement 1 is wrong. The national calendar is adopted from January 26, 1950. ನೋಡಿ, ನೀವು ನ್ಯಾಷನಲ್ ಕ್ಯಾಲೆಂಡರ್ ಜೊತೆ ನೀವೇನಾದರೂ ಹೋಮ್ವರ್ಕನ್ನು ಕರೆಕ್ಟಾಗಿ ಮಾಡಿದರೆ ಇದು ನಿಮಗೆ ಸ್ಟೇಟ್ಮೆಂಟ್ ರಾಂಗ್ ಅಂತ ಗೊತ್ತಾಗುತ್ತೆ. So answer is neither 1 nor 2. ಹೀಗೆ ನ್ಯಾಷನಲ್ ಕ್ಯಾಲೆಂಡರ್ ಅಂತಕ್ಕಂಥದ್ದು ಥೀಮು. ಓಕೆ, ಹೇಗೆ ಹೋಮ್ವರ್ಕ್ ಮಾಡಬೇಕು? ನ್ಯಾಷನಲ್ ಕ್ಯಾಲೆಂಡರ್ ನೋಡ್ಕೊಂಡ್ರೆ ಫಸ್ಟು PYQಲ್ ಬರ್ಕೊಳ್ಳಿ, PYQಲ್ಲಿ ಬರ್ಕೊಳ್ಳಿ. ನೆಕ್ಸ್ಟ್ ಇದನ್ನೇನು ಮಾಡಿ ಅಂತಂದರೆ ಇದಕ್ಕೆ ಸಂಬಂಧಪಟ್ಟಾಗೆ ಇನ್ನೊಂದು 4-5 ಲೈನ್ ಹೇಗೆ ನ್ಯಾಷನಲ್ ಕ್ಯಾಲೆಂಡರ್ನ ಎಲ್ಲೆಲ್ಲಿ ಬಳಸ್ತಾ ಇದ್ದೀವಿ, ಅಫಿಷಿಯಲ್ ಇನ್ಫಾರ್ಮೇಷನ್ ಬಳಸ್ತಾ ಇದ್ದೀವಿ, ಆಲ್ ಇಂಡಿಯಾ ರೇಡಿಯೋದಲ್ಲಿ ಬಳಸ್ತಾ ಇದ್ದೀವಿ, ನ್ಯಾಷನಲ್ ಕ್ಯಾಲೆಂಡರ್ ಉಪಯೋಗ ಯಾರು ಇದು ಪ್ರಿಂಟ್ ಮಾಡ್ತಾವ್ರೆ, ಏನು ಕತೆ, ಇದಕ್ಕೆ ಸಂಬಂಧಪಟ್ಟಾಗೆ first priority PYQ, second priority ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಕಿಪೀಡಿಯಾನೋ ವೆಬ್ಸೈಟು ಅಥವಾ ಗೌರ್ಮೆಂಟ್ ಬುಕ್ಸ್ ಎಲ್ಲ ತೊಗೊಂಡು ನೀವೇನು ಮಾಡಬೇಕು, ಒಂದು 5 ಲೈನ್ ಬರೀಬೇಕು. ನೋಡಿ, ನ್ಯಾಷನಲ್ ಕ್ಯಾಲೆಂಡರ್ ಅಂತ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಇದು ರಾಂಗ್ ಇನ್ಫಾರ್ಮೇಷನ್, ನೀವು ರೈಟ್ ಇನ್ಫಾರ್ಮೇಷನ್ ಬರ್ಕೊಂಡ್ರೆ ಮುಗೀತು. Right information, for example, the national calendar was adopted on 22nd March 1957. Okay, ಇದು ರೈಟ್ ಇನ್ಫಾರ್ಮೇಷನ್ ಕಂಟೆಂಟ್ ಸಿಕ್ತು. ನಂತರದಲ್ಲಿ ನ್ಯಾಷನಲ್ ಕ್ಯಾಲೆಂಡರ್ ಯಾವುದಕ್ಕೆ ಪರ್ಪಸ್ ಅಪ್ಪ, Gazette of India, All India Radio, so government ಕಮ್ಯುನಿಕೇಷನ್ಸ್ಗೆಲ್ಲ ಬಳಸ್ತಾ ಇದ್ವಿ. ಮುಗೀತು, national calendar topic is over. ಹೀಗೆ ನ್ಯಾಷನಲ್ ಕ್ಯಾಲೆಂಡ್ರನ್ನು PYQ angle ಅಂದು ತದನಂತರದಲ್ಲಿ ಒಂದು 4 ಲೈನ್ ಇನ್ಫಾರ್ಮೇಷನ್ ಆಯಿತು. ನನಗೆ INS Tamal ಅಂತ ಬಂದಿತ್ತು ಒಂದು ಮೊನ್ನೆ ಯುದ್ಧ ನೌಕೆ. ಅದು ಜಸ್ಟ್ ಬೇಕಾದ್ರೆ ನಿಮಗೆ 5 liner information, 5 lines information. ನೀವೇನಾದರೂ ಅದಕ್ಕೆ 5 ಪೇಜ್ ಬರೆದ್ರೆ it is a waste of your time. Okay, ಸೊ ಈ ನಿಟ್ಟಿನಲ್ಲಿ ತಮಗೆಲ್ರಿಗೂ ಏನು ಹೇಳ್ತೀನಿ ಅಂದರೆ, ಫಸ್ಟು PYQನ ಬರ್ಕೋಬೇಕು, ಅದಾದ ನಂತರದಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಬರ್ಕೋಬೇಕು. ಈ ನಿಟ್ಟಿನಲ್ಲಿ ಟೆಕ್ಸ್ಟ್ ಬುಕ್ ವೆಬ್ಸೈಟು, ಅದಕ್ಕೇನು ಪೇ ಮಾಡೋಂಗಿಲ್ಲ. ಟೆಕ್ಸ್ಟ್ ಬುಕ್ ವೆಬ್ಸೈಟಲ್ಲಿ ಕೆಳಗಡೆ ಎಕ್ಸ್ಪ್ಲನೇಷನ್ ಕೊಟ್ಟಿರ್ತಾನೆ, ಕೆಳಗಡೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾನೆ. ಆ ಕಂಟೆಂಟನ್ನು ಎಲ್ಲ ಎಕ್ಸ್ಪ್ಲನೇಷನ್ನ ಬರ್ಕೋಬೇಡಿ. ಎಲ್ಲ ಎಕ್ಸ್ಪ್ಲನೇಷನ್ ಬರ್ಕೊಂಡ್ರೆ ಮತ್ತೆ ನೋಟ್ಸ್ ಆಗುತ್ತೆ. ಅದರಲ್ಲಿ ನಿಮಗೆ ಅನಿಸ್ಬೇಕು, ಎಸ್ it is important ಅಂತ ಅನಿಸಿದ್ರೆ ಮಾತ್ರ ಬರ್ಕೊಳ್ಳಿ, ಓಕೆನಾ? ಅದನ್ನು ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಅನ್ವಾಂಟೆಡ್ ಇನ್ಫಾರ್ಮೇಷನ್ನು ಬರಿಬಾರ್ದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಟೆಕ್ಸ್ಟ್ ಬುಕ್ ವೆಬ್ಸೈಟು, ತದನಂತರದಲ್ಲಿ ಎಕ್ಸಾಮ್ ರೋಬೋಟು, ಲಾಸ್ಟಿಗೆ ChatGPTಯನ್ನು ಯೂಸ್ ಮಾಡಿ. PYQ first question ನೀವು ನೋಡಬೇಕು, National calendar UPSC previous year question, ತದನಂತರದಲ್ಲಿ Mansabdari system UPSC prelims question. ಈ ರೀತಿ ನೋಡ್ಕೊಂಡು ಹೋಗಿಯಪ್ಪ, ಈ ರೀತಿ. ಯಾಕಂದರೆ ಇಲ್ಲಿಂದ ಕ್ವಶನ್ಸು ನಿಮ್ಮ PC to PSI, PC to PSI ಮತ್ತು DC exam ಎಲ್ಲಕ್ಕೂ ಅಪ್ಲಿಕೇಬಲ್ ಆಗುತ್ತೆ. ಒಂದು ಎಕ್ಸಾಮ್ಸ್ ಅಂತಲ್ಲ, ನೀವು ಡಿಗ್ರಿ ಇದು UPSC ಮಾಡೋರು ಏ ಇದನ್ನ ಯಾಕೆ ಓದ್ಬೇಕಂತ ಅನ್ನಂಗಿಲ್ಲ, PC ಓದ್ತಕ್ಕಂಥವ್ರು ಏ ಅಷ್ಟು ದೊಡ್ಡದು ಯಾಕೆ ಓದ್ಬೇಕಂತ ಅನ್ಕೊಂಡಿಂಗಿಲ್ಲ. ಎಲ್ಲರೂ ಸೇಮ್, ನನ್ನ ಪ್ರಕಾರ ಕಾನ್ಸೆಪ್ಟ್ಗಳು ಸೇಮ್ ಇಷ್ಟೇ ಇರುತ್ತೆ. ಹೀಗೆ ಹೋಮ್ವರ್ಕನ್ನು ಮಾಡಬೇಕು. ನಿಮ್ಮ ಓನ್ ಹ್ಯಾಂಡ್ ರೈಟಿಂಗಲ್ಲಿ ಬರ್ಕೊಂಡು ನೀವು ಹೋಮ್ವರ್ಕನ್ನು ಮಾಡಿದಾಗ ತುಂಬ ದಿವಸ ನೆನಪಿರುತ್ತೆ. ನೆನಪಿರಲಿ ಅನ್ನೋ ದೃಷ್ಟಿಯಿಂದ ಈ ಹೋಮ್ವರ್ಕ್ ಕಾನ್ಸೆಪ್ಟನ್ನು ಹೇಳ್ತಾ ಇದ್ದೀನಿ. ಇನ್ನೇ ಏನಾದರೂ ಡೌಟ್ಸ್ ಇದ್ರೂ will come up with in one more video. Thank you.